Good morning, welcome back to the my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ. ಇನಿ ಯಾನು ಒಂಜಿ ನಿಕುಲು ಮಸ್ತ್ ರಿಕ್ವೆಸ್ಟ್ ಮಲ್ತೊಂದಿತ್ತಾರೆ ಪಂಡ ಯಾನ್ ಪೂಲ್ ಪಾದ್ದಿತ್ತೆ ಪ್ರೀವಿಯಸ್ ಒಂಜಿ ಪೋಸ್ಟುಡು ಓ ಜಾಸ್ತಿ ಆದ್ ಯಾನ್ ನೆಕ್ಸ್ಟ್ ವೀಡಿಯೋ ಮಲ್ಪೊಡು ಪಂದ್ ಐಕ್ ನಿಗಲ್ ಕಮೆಂಟ್ ಮಲ್ತಿನ ಅಂಚಿತ್ನ ಪೂಲ್ ಪಂಡ ಪ್ರೈಸ್ ಏತಂಡ್ ಫೋಟೋಶೂಟ್ಗು, ಅಂಚನೆ ಓಲ್ ಪ್ಲೇಸ್ ಮಲ್ತಾರ, ಅಂಚನೆ ಫೋಟೋಸ್ ಮಾತ ಶೇರ್ ಮಲ್ಪುಲೆ, ಅಂಚಿತ್ನ ಪೂಲ್ಗ್ ನಿಗುಲ್ ಜಾಸ್ತಿ ಪರ್ಸೆಂಟೇಜ್ ಕೊರ್ತಾರ. ಅಂಚ ಅದು ಯಾನಿನಿ ಆ ವಿಷಯದ ಬಗ್ಗೆ ಶೇರ್ ಮಲ್ಪೊಡು ಪಂದೆ ಇಂಥ ಲಾಗ್ನ ಸ್ಟಾರ್ಟ್ ಮಲ್ತೊಂದುಲ್ಲ. So let's get back. Welcome back to the my YouTube channel Rakshi Tulu talks. Hi guys, good morning, welcome back to the my YouTube channel. ಎಂಚೊಲ್ಲರ್ ಮಾತಿರ್ಲ ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ. ಇನಿ ನಿಗುಲ್ ಮಸ್ತ್ ರಿಕ್ವೆಸ್ಟ್ ಮಲ್ತೊಂದಿತ್ತಿನ ಅಂಚಿತ್ನ ವಿಡಿಯೋ ಪಂಡ ಫೋಟೋಶೂಟ್ದ ಪ್ರೈಸ್ ಏತಾಂಡು, ಓಲ್ ಪ್ಲೇಸ್ ಮಲ್ತಾರು, ಅಂಚನೆ ಬಜೆಟ್ ಏತ್ ಮಾತ ಆಂಡು, ಅಂಚನೆ ಓಲ್ ಮೇಕಪ್ ಮಲ್ತಾರು, ಉಂದೆನ್ ಮತ್ತ ಕೇನೊಂದಿತ್ತಾರೆ. ದಯಪಂಡ ಪ್ರೀವಿಯಸ್ ಒಂಜಿ ಪೋಸ್ಟ್ ಪಾಡ್ದಿತ್ತೆ. ಆ ಪೋಸ್ಟೆಡ್ ನಿಗಲ್ ಚೂಸ್ ಮಲ್ತಿನಂಚಿತ್ನ ಒಂಜಿ ಪಂಡ ವಿಷಯ ಪಂಡ ಟಾಪಿಕ್ ಪಂಡ ಅವೇ ಫೋಟೋಶೂಟ್ ಬಗ್ಗೆ ಪನ್ಲೆ ಪಂದ್. ಅಂಚ ಅದು ಇನ್ನಿತ ಲಾಗ್ಡ್ ಅವೆ ನಿಗಲ್ನೊಟ್ಟಿಗೆ ಏನು ಶೇರ್ ಮಲ್ತೊಂದುಲ್ಲ. So let's get back. Welcome back to the my YouTube channel. So first ಗಿತ್ತ photoshoot ಏಪ ಮಲ್ದಿನಿ ಅಂದ್ ಪಂಡ ಆ್ಯಕ್ಚುಲಿ ಅದು ಫೋಟೋಶೂಟ್ ಆಗಸ್ಟ್ 20 ಅಂಚನೆ 15 ಇಂಚ ಬೇಗ ಆತನ್. ಪಂಡ ಎಂಕ್ ಒಂಜಿ ಎನ್ನ ಮೈಂಡ್ ಥಾಟ್ ಇತ್ತಂಡು 31ಗೆ ಎಂಕಲ್ನ ಆ್ಯನಿವರ್ಸರಿ, 31ಗೆ ಎಂಕಲ್ನ ಪೋಸ್ಟ್ ಪಾಡ್ನಾಗ ಅಂಚನೆ ಸ್ಟೇಟಸ್ ಪಾಡ್ನಾಗ ಅಂಚನೆ ವೀಡಿಯೋಸ್ ಪಾಡ್ನಾಗ ಒಂಜಿ ಯೂನೀಕ್ ಆದ ಫೋಟೋಸ್ ಬರೋಡು. ದಯಪಂಡ ನಿಗಲ್ ಈತನಟೆ ಎಂಕಲ್ನ ಕಾಲೇಜ್ ಡೇಸ್ದ ಫೋಟೋಸ್ ಅಂಚನೆ ನಾರ್ಮಲ್ ಫೋಟೋಸ್ ಪೂರ ಮಸ್ತ್ ತೂತಾರು, ರಿಪೀಟೆಡ್ ರಿಪೀಟೆಡ್ ಫೋಟೋಲ ಮಸ್ತ್ ನಿಗಲ್ ತೂದಿಪ್ಪುವರು. ಅಂಚಾದಿಪ್ಪುನಾಗ ಒಂಜಿ ಆ್ಯನಿವರ್ಸರಿಗಾದ ಒಂಜಿ ಯೂನೀಕ್ ಆದ ಫೋಟೋಸ್ ಬರೋಡು, ನಿಗಲ್ ವಿಶ್ ಮಲ್ಪರೆಗ್ ಅಂಡಲ ಒಂಜಿ ಯೂನೀಕ್ ಆದ ಫೋಟೋಸ್ ಇಪ್ಪೊಡು ಎನ್ನ ಸ್ಟೇಟಸ್ ಪಂದ್ ಎಂಕ್ ಮಸ್ತ್ ಆಸೆ ಇತ್ತಂಡು. ಅಂಚಾದ್ ಯಾನ್ ಐತ ಪ್ರಕಾರನೇ ಮೂವ್ ಆಯೆ. ಫಸ್ಟ್ ಗಿತ್ತ ಏತ್ ಪ್ರೈಸ್ ಬತ್ತದು ಐತವೇನ್ ಪೂರ ನಿಗಲ್ನೊಟ್ಟಿಗೆ ಶೇರ್ ಮಲ್ಪುವೆ. ಅವೇ ಫೋಟೋಶೂಟ್ ಎಂಕಲ್ ಆಗಸ್ಟ್ 15 ಇಂಚ ಏಪನ ಮಲ್ದ 10 ಇಂಚ ಆಗಸ್ಟ್ ಎಂಕ್ ಕರೆಕ್ಟ್ ಎಕ್ಸಾಕ್ಟ್ ನೆನ್ಪಿಜ್ಜಿ, ದಾಯಿಗ್ ಮದತ್ ಪೋತು ನಿಂಗೆ ಗೊತ್ತಿಜ್ಜಿ, ಈ ಫುಲ್ ಟೆನ್ಷನ್ ಮದತ್ ಪೋತುನು. ಆಗಸ್ಟ್ 15 10 ಇಂಚ ಮಲ್ದ ಆತು ನಮ್ಮನ ಫೋಟೋಶೂಟ್ ಬೇಗನೆ ಮಲ್ದ ಈ 31 ದುಲೈ ಆವೋಡು ಪಂದ್. ಅಂಚ ಅದು ಪೂರ ಎಂಕಲ್ ಎನ್ನಿ ಲೆಕ್ಕನೆ ಆಂಡ್ ಪೂರಲ ಆಂಡ್. ಬಟ್ 31 ನೆಕ್ಸ್ಟ್ 31 ಆಯಿ ಬೊಕ್ಕ ಒಂಜಿ ತಾರೀಕೆಡ್ ಬೊಕ್ಕ ಸೆಪ್ಟೆಂಬರ್ 1 ರಡ್ಡೈಕ್ ಇಂಚ ಒಂಜಿ ಪೊಸತ್ ಪೊಸತ್ ವ್ಲಾಗ್ ನಿಕಲ್ನೊಟ್ಟಗೆ ಶೇರ್ ಮಲ್ಪುವೆ, ಎಡ್ಡೆಡ್ಡೆ ವ್ಲಾಗ್ ಬರೊಂದು ಪೋಪುಂಡು ಯಾನ್ ಪಣೊಂದಿತ್ತೆ. ಸೊ ಅವ್ವೇ ದಾದ ಪಂಡ ಫೋಟೋಶೂಟ್ ಎಂಚ ಮಲ್ದೆರ್ ಅಂಚನೆ ಮೇಕಪ್ ಮಲ್ದಿನ ಅವೇನ್ ಪೂರ ಪ್ರತಿ ಒಂಜಿಲ ನಮ್ಮ ಏತ್ ಶೋಕುಡು ವ್ಲಾಗ್ ಮಲ್ದ ಪಂಡ ಆತ್ ಶೋಕುಡು ಒಂಜಿ ವ್ಲಾಗ್ ಮಲ್ತಿತ್ತ. ಸೊ ಅವು ಮಾತ ನಿಕಲ್ನೊಟ್ಟುಗು ಒಂಜೊಂಜಿ ಸ್ಟೆಪ್ ಬೈ ಸ್ಟೆಪ್ ಶೇರ್ ಮಲ್ತೊಂದು ಪೋಡು ಪಂದ್ ಯಾನ್ ಮಸ್ತ್ ಆಸೆಡಿತ್ತೆ. ಟ್ರೆಡಿಷ್ನಲ್ ವೇರ್ ಅಂಚನೆ ವೆಸ್ಟರ್ನ್ ವೇರ್ ರಡ್ಡ್ ಟೈಪುದ ನಮ್ಮ ಫೋಟೋಶೂಟ್ ಮಲ್ತಿತ್ತ, ಅವೆಲ್ಲ ನಿಗಲ್ನೊಟ್ಟು ಶೇರ್ ಮಲ್ಪೊಡು ಮಸ್ತ್ ಆಸೆಡಿತ್ತೆ.
ದಾದಾಂಡ ಗೊತ್ತುಜ್ಜಿ, ಏರ್ನ ಕಣ್ಣು ಬೂರಣ ಎಂಕ್ ಗೊತ್ತುಜ್ಜಿ. ಆ ವ್ಲಾಗ್ ನಿಗಲ್ನೊಟ್ಟುಗ್ ಶೇರ್ ಮಲ್ಪರೆ ಎಂಕ್ ಆಯ್ನೆ ಇಜ್ಜಿ. ಯಾನ್ ಏತ್ ವೇಟ್ ಮಲ್ದೆ ಪಂಡ, ಇತ್ತ 31ಗೆ ಎಂಕಲ್ನ ಆನಿವರ್ಸರಿ ಇತ್ತಂಡ ಆಗಸ್ಟ್ 10 12 ದುಲಾಯಿ ಎಂಕಲ್ನ ಫೋಟೋಶೂಟ್ ಮುಗಿದಂಡು. ಯಾನ್ ನಿಗ್ಲೆಗ್ ಲಾಗ್ ಮಲ್ತದ ಪಾಡ್ದೋಲಿ, ಬಟ್ 31ಗೋಸ್ಕರ ಯಾನ್ ವೆಯ್ಟ್ ಮಲ್ತೊಂದಿತ್ತೆ. 31 ಮುಟ್ಟ ಯಾನ್ ಕಾಪುವೆ, 31ಗೆ ಎಂಕಲ್ನ ಪೂರಲ ಫೋಟೋಸ್ ರಿವೀಲ್ ಆವೊಡು, ಐಡ್ದ್ ಬೊಕ್ಕನೆ ಯಾನ್ ಆ ವ್ಲಾಗ್ ಪಾಡ್ನೊಂದು ಮಸ್ತ್ ವೆಯ್ಟ್ ಮಲ್ತದ ಕಾತೊಂದು ಇತ್ತಿನಂಚಿತ್ತಿನ ವ್ಲಾಗ್ ಅವು. ಸೊ ಆ ವ್ಲಾಗ್ನೇ ಯಾನ್ ಅಪ್ಲೋಡ್ ಮಲ್ಪರ ಇಜ್ಜಿ, ಎಡಿಟ್ ಮಲ್ತದ ಪೂರ ಪೂರ ಮಲ್ತದಿತ್ತೆ, ಬಟ್ ದಾದಂದ ಗೊತ್ತುಜ್ಜಿ. ಅಂಚಾದ್ ಅವೆನ್ ಪೂರ ನಿಗಲ್ನೊಟ್ಟು ಶೇರ್ ಮಲ್ಪುವೆ. ಶೇರ್ ಮಲ್ತೇನೆ ನಿಗಲಿಗೆ ಒಂಜಿ ಐಡಿಯಾ ಬರು. ಬಟ್ ಯಾನ್ ಶೇರ್ ಮಲ್ತೇನೆ it ನಿಕ್ಲಿಗೆ ಆತ್ ಐಡಿಯಾ ಬರಂದ್. ಆ ವೀಡಿಯೋಸ್ ಪೂರ ತೂದ್ರೆ ಪ್ರತಿಯೊಂಜಿ ನಿಗಲ್ನ ಇಮ್ಯಾಜಿನೇಷನ್ ಬೈದು ಇಪ್ಪಡ್ it's okay, ದಾಲ ಮಲ್ಪರ ಆಪುಜಿ. ಅಂಚಾದ್ ಫೋಟೋಶೂಟ್ ಬೇಗನೆ ಆತಂಡ್. 31ಗೆ ಎಂಕಲ್ನ ಆನಿವರ್ಸರಿ ಆಂಡ್. ಐಡ್ ಬೊಕ್ಕ ನಿಗ್ಲೆಗ್ ಈ ಬಜೆಟ್ದ ಬಗ್ಗೆ ಪನೊಡುದಂಡ ಫಸ್ಟ್ ಪ್ಲೇಸ್ ಪನ್ಪುನೆ ಯಾನ್ ಬಜೆಟ್ದ ಬಗ್ಗೆ ನಿಗ್ಲೆ ಪನ್ಪೆ. ಅಂಚನೆ ಫೋಟೋಶೂಟ್ದ ಪ್ರೈಸ್ ಏತಂಡ ಅವೇನ್ ಪೂರ ಶೇರ್ ಮಲ್ಪುವೆ. ಫೋಟೋಶೂಟ್ದ ಪ್ರೈಸ್ ಬತ್ತದು 4000 ಆಂಡ್ ಎಂಕ್ಲೆಗ್. 4000 ದಾಯೆಗ್ ಆಂಡ್ ಪಂಡ, ಯಾನ್ ಆ್ಯಕ್ಚುಲಿ ಎನ್ನುದಿನ ಏನ ಪಂಡ ಸಿಂಪಲ್ ಅದೇ ಮಲ್ಪೊಡು ಪಂದ್ ಎನ್ನುದಿನ. ಮಸ್ತ್ ಸಿಂಪಲ್ ಮಲ್ಪೊಡು, ಜಾಸ್ತಿ ಎಂಕ್ ಖರ್ಚಾರ ಬಲ್ಲಿ ಬಜೆಟ್ ಎನ್ನಡ ಆತ್ ಬಜೆಟ್ ಇತ್ತಿಜ್ಜಿ. ದಾಯೆ ಪಂಡ ಎನ್ನ ಸೆಕೆಂಡ್ ಪೇಮೆಂಟ್ ಬೈದಿನಾತೆ, ಹಾಂ ಫಸ್ಟ್ ಪೇಮೆಂಟ್ ಅತ್ತತ್, ಹಾಂ ಸೆಕೆಂಡ್ ಪೇಮೆಂಟ್ ಬೈದಿನಾತೆ. ಸೆಕೆಂಡ್ ಪೇಮೆಂಟ್ ಬರ್ನಾಗ ಎಂಕೊಂತ ಎನ್ನ ಬಜೆಟ್ಗೆ ತಕ್ಕದಿಪ್ಪೊಡು ಆ ಪ್ರೈಸ್ ಪಂದ್ ಯಾನ್ ಎನ್ನೊಂದಿತ್ತೆ. ದಾಯೆ ಪಂಡ ಎಂಕಲ್ ಪೂರಾ ಫೋಟೋಶೂಟ್ಗೆ ಖರ್ಚು ಮಲ್ತೊಂದು ಪೋಂಡ ಎಂಕಲ್ ಬೊಕ್ಕದಲ ತೂವೊಡಾಪುಂಡು, ನೆಕ್ಸ್ಟ್ ನಮ್ಮನ ಫ್ಯೂಚರ್ ಉಂಡು, ನೆಕ್ಸ್ಟ್ ಡೇ ಉಂಡು, ನೆಕ್ಸ್ಟ್ ಡೇ ನಮ್ಮ ದುಂಪೋಡತ. ಅಂಚಾದ್ ಯಾನ್ ಎನ್ನದಿತ್ತ ಎನ್ನ ಅಮೌಂಟ್ ಏತ್ ಬರ್ಪುಂಡು, ಸ್ಯಾಲರಿ ಏತ್ ಬರ್ಪುಂಡು, ಐರ್ದ್ ಕಮ್ಮಿ ಪ್ರೈಸ್ಡೇ ಯಾನ್ ಮಲ್ತೊನೊಡು ಪಂದ್. ಬಟ್ ನಿಗುಲು ಎನ್ನುವರ ಇಜ್ಜ ಗೊತ್ತುಜ್ಜಿ, ಎನ್ನ ಪೇಮೆಂಟ್ ಈ ಸರಿ ಕಮ್ಮಿ ಬೈದುಂಡು, ಪೋಯಿ ಸರಿಡ್ದು ಪೇಮೆಂಟ್ ಕಮ್ಮಿ ಬೈದುಂಡು. ಅಂಚಾದ್ ಎಂಕ್ 4000 ಫೋಟೋಶೂಟ್ಗೆ ಆಂಡ್. ಈನಿಕ್ 4000 ಆಂಡ್ ಪಂಡ 3000 ಪಂದಿತ್ತೇರು ಫೋಟೋಶೂಟ್ಗು. ಆಂಡ ದಾಯೆಗ್ 4000 ಆಂಡ್ ಪಂಡ ಎಂಕುಲು ಪ್ಲೇಸ್ ಬತ್ತದು ಫೋಟೋಶೂಟ್ ಪ್ಲೇಸ್ ಎಂಚ ಪಂಡ ಫೋಟೋಶೂಟ್ ನಮ್ಮ ಎಂಚ ಮಲ್ಪುವ ತುಲೆ ಇತ್ತ ನಮ್ಮ ಫೋಟೋಶೂಟರ್ ನಕ್ಲೆಗ್ ಪ್ರೈಸ್ ಎಂಚ ಅಕುಲು ಜಡ್ಜ್ ಮಲ್ಪೆರ್ ಪಂಡ ಎಂಕುಲು ಓಲ್ ಪ್ಲೇಸ್ ನಮ್ಮ ದೀದಿಪ್ಪುವ ಐತ ಲೆಕ್ಕಡ್ ಅಗುಲು ಇಮ್ಯಾಜಿನೇಷನ್ ಉಂದು ಮಲ್ಪೆರ್, ಕ್ಯಾಲ್ಕುಲೇಟ್ ಮಲ್ಪೆರ್. ನಮ್ಮ ಮಸ್ತ್ ಜಾಸ್ತಿ ಪ್ಲೇಸ್ಡ್ ಪೋದು ಉಂದು ಮಲ್ತಂಡ ಅಂಚ ಪೂರ ಅಕುಲು ಕ್ಯಾಲ್ಕುಲೇಟ್ ಮನ್ಪೆರ್. ಅಂಚಾದ್ ನಮನ ಬಜೆಟ್ ಇತ್ತಂಡ ನಮ್ಮ 3000 4000 ದುಲೈ ಮಲ್ತ್ ಕೊರ್ಲೆ ನಮ್ಮ ಪಂದಿತ್ತ. ಅಂಚ ಆದ್ ಆಗುಲ್ ಲೆಸೊಂದು ಪೋಯಿನ ಎಂಕ್ಲೆನ ಪಾರ್ಕ್ಗ್. ಬಟ್ ನಮ ಎಂದಿನಿನ ಟ್ರೆಡಿಷನಲ್ ಉಂದಿಕ್ ವೇರ್ಗ್ ಮಾತ ನಮ್ಮ ಎಂಕಲ್ನ ಮೈಂಡ್ ಸೆಟ್ ಇತ್ತೇನೆ ಏನಪ್ಪ ಪಂಡ ಒಂಜಿ ಟೆಂಪಲ್ಗ್ ಪೋಯಿ ಟೆಂಪಲ್ಡ್ ಟ್ರೆಡಿಷನಲ್ ವೇರ್ದ ಫೋಟೋಶೂಟ್ ಮಲ್ತನ ಮಾತ್ರ ಮಸ್ತ್ ಶೋಕ್ ತೋಜುಂಡು. ಅಂಚ ಆ ಟೆಂಪಲ್ದ ವಿಸಿಟ್ ಎನ್ನ ಮೈಂಡ್ ಸೆಟ್ ಇತ್ತುಂಡು. ಅಂಚನೆ ವೆಸ್ಟರ್ನ್ ವೇರ್ಗ್ ಈನಾಂಡಲ ವೆಸ್ಟರ್ನ್ ವೇರ್ಗ್ ಓಲ್ ಆಪುಂಡು ಆ್ಯಕ್ಚುಲಿ ಪನೊಡುಂದಂಡ, ಬಟ್ ಟ್ರೆಡಿಷನಲ್ಗ್ ಆ್ಯಕ್ಚುಲಿ ಅದು ಟೆಂಪಲ್ ದಲ್ಪ ಬ್ಯಾಕ್ಗ್ರೌಂಡ್ ಇತ್ತನ ಮಸ್ತ್ ಶೋಕ್ ತೋಜುಂಡು. ಅಂಚ ಅದು ಅಂಚ ಎನ್ನದಿತ್ತ. ಆಂಡ ಎಂಕಲ್ನ ಬಜೆಟ್ 3000 4000 ಉಲೈ ಅಂದ್ ಪನ್ನಗ ಅಗುಲ್ಲ ಒಂಚೂರು ಯೋಚನೆ ಮಲ್ಪುವೆರ್, ನಮ್ಮ ಬಜೆಟ್ ಏತ್ ಕೊರ್ಪ ಐತ ಲೆಕ್ಕಡ್ ಅಗುಲು ಎಂಕಲೆಗ್ ಫೋಟೋಶೂಟ್ ಮಲ್ತ್ ಕೊರ್ಪೆರ್. ಅಂಚನೆ ಪ್ಲೇಸ್ಲ ಉಂದು ಮಲ್ಪೆರ್. ಅಂಚ ಅದು ಫಸ್ಟ್ಗೆ ಪಾರ್ಕ್ ಲೆಸೊಂಪೋಯೆರ್. ಎಂಕ್ ಮಸ್ತ್ ಬೇಜಾರಾಂಡ್ ಪಾರ್ಕ್ ಲೆಸೊಂಪೋಯಿನೇಕ್. ದಾಯೆ ಪಂಡ ಈತ್ ಮತ್ತೆ ಯಾನ್ ರೆಡಿ ಆತ್ ಖಾಲಿ ಪಾರ್ಕ್ ಪೋದು ಫೋಟೋಶೂಟ್ ಮಲ್ಪುನ ಎಂಚಿನ ಅಂಚ ಪೂರ ಮೈಂಡ್ ಸೆಟ್ ಹೊರ ಬತ್ತುಂಡು ಎಂಕ್. ಬೊಕ್ಕ ಎನ್ನ ಹಸ್ಬೆಂಡ್ಗ್ ದಾಲ ಉಂದಿಜ್ಜಿ, ಏನ ಪಂಡ ಇಂಟ್ರೆಸ್ಟ್ ಇಜ್ಜಿ ಫೋಟೋ ದೆಪ್ಪುನೈಟ್. ಎಂಕ್ ಯಾನಂತೂ ಮಸ್ತ್ ಖುಷಿಟುಲ್ಲೆ, ಯಾನಂತೂ ಫುಲ್ ಖುಷಿಟುಲ್ಲೆ. ಏಪೊಗ್ಲ ಇಂಚ ರೆಡಿ ಆತಿಜಿ ಪಂಡ ಮದ್ಮೆ ಒಂಜಿ ಪೊಣ್ಣುಲೆಗ್ ಪಂಡ ಮದ್ಮೆ ಪಂಡ ಒಂಜಿ ಏತ್ ಉಂದು ಖುಷಿ ಇಪ್ಪುಂಡು. ಆ ಮದ್ಮೆಡ್ ಅಂಚ ರೆಡಿ ಆವೊಡು ಇಂಚ ರೆಡಿ ಆವೊಡು ಪಂದ್ ಮಸ್ತ್ ಖುಷಿಟ್ ಇಪ್ಪುವ. ಯಾನ್ ಆ ದಿನ ಫುಲ್ ಫೀಲ್ ಯಾನೆ ಮದಿಮಾಲ್ ಮದ್ಮೆ ಆವೊಂದುಂಡು ಎನ್ನ ಅಂಚ ಮದ್ಮೆದ ಫೋಟೋಶೂಟ್ ಮಲ್ತೊಂದುಲ್ಲ ಫುಲ್ ಎನ್ನಾತಿಗೆ ಯಾನ್ ಫೀಲ್ ಮಲ್ತೊಂದುಲ್ಲೆ, ಯಾನ್ ಆತ್ ಖುಷಿಟುಲ್ಲೆ. ಬಟ್ ಎನ್ನ ಹಸ್ಬೆಂಡ್ಗ್ ಆತ್ ಖುಷಿ ಇಜ್ಜಿ ಪಂಡ ಅಗಲಿ ಪೂರ ಇಂಟ್ರೆಸ್ಟ್ ಇಪ್ಪುಜಿ. ಆಣುಲೆಗ್ ಏಪ ಪಂಡಲ ಇಂಟ್ರೆಸ್ಟ್ ಇಪ್ಪುಜಿ. ಅಂಚ ಅದು ಯಾನೆ ಅರೆನ್ ಉಂತಾದ್ ತೆಲ್ಪುಲೆ ಅಂಚ ಇಂಚ ಪೂರ ಪಂದ್ ಅರೆಗ್ ಉಂತಾದ್ ಪೂರ ಮಲ್ದಿನ ಎಂಕುಲು ಮಸ್ತ್ ಸಾಹಸ ಮಲ್ದ ಅರೆನೊರ ತೆಲ್ಪ ಅರೆಗ್ ಮಾತ. ಅರೆಗ್ ಐ ಇಂಟ್ರೆಸ್ಟ್ ಇಜ್ಜಿ. ಬೊಕ್ಕ ಪಬ್ಲಿಕ್ ಪ್ಲೇಸ್ ಅರೆಗ್ ಮಾತ ಟಚ್ ಮಲ್ಪುನ ಅಂಚನೆ ಪಬ್ಲಿಕ್ ಪ್ಲೇಸ್ ರೊಮ್ಯಾನ್ಸ್ ಪೂರ ಮಲ್ಪುನ ಅರೆಗ್ ಮಾತ ಇಷ್ಟ ಆಪುಜಿ. ಅಂಚಾದ್ ಆರ್ ಈ ಅಂಚ ಪೂರ ರೊಮ್ಯಾನ್ಸ್ ಪೂರ ಮಲ್ಪುನ ದಾಲ ಫೋಟೋ ಶೂಟ್ ಪನ್ಪುಜೆರ್. ಆಂಡಲ ಒಂಜಿ ಹಣೆಕ್ ಕಿಸ್ ಕೊರ್ಪುನಾಡ್ ಅಂಚನೆ ಸೊಂಟ ಕೈ ಪತ್ತುನಾಡ್ ಉಂದು ಪೂರ ಮಲ್ಪುವೆರತ. ಬಟ್ ಅರೆಗ್ ಐಕ್ ಮಾತ ಇಂಟ್ರೆಸ್ಟೇ ಇಜ್ಜಿ. ಪಂಡ ಬೇತೆಕಲ್ ಎದುರುಡು ಅವು ಮಾತ ಆರ್ ಶೋ ಅಪ್ ಮಲ್ದಿನಾರೆ ಅತ್ ಇದೆ ಮುಟ್ಟಲ. ಅಂಚಾದ್ ಐಕ್ ಅರೆಗ್ ಮಾತ ಒಂಥರ ಶೈ ಶೈ ಫೀಲಿಂಗ್ ಒಂಥರ ಅನ್ಸೊಂದಿತ್ತುಂಡು. ಎನ್ನ ಅಮ್ಮ ಇತ್ತೆರ್, ಅಕ್ಕ ಇತ್ತೆರ್, ಅಂಚಾದ್ ಅರೆಗ್ ಒಂಥರ ಉಂದ ಒಂದಿತ್ತುಂಡು. ಅಕ್ಕ ಪಂಡ ವೈಷ್ಣವಿ ಅಕ್ಕ ಇತ್ತೆರ್. ಅಂಚಾದ್ ಅರೆಗ್ ಪೂರ ಒಂಥರ ಫೀಲ್ ಆವೊಂದಿತ್ತುಂಡು. ಫೋಟೋಗ್ರಾಫರ್ ಇತ್ತೆರ್, ಬೊಕ್ಕ ಮೇಕಪ್ ಆರ್ಟಿಸ್ಟ್ ಆರ್ಲ ಇತ್ತೆರ್. ಅಂಚಾದ್ ಅರೆಗ್ ಒಂಥರ ಫೀಲ್. ಅಂಚಾದ್ ಅಂಚ ಇಂಚ ಪಂದ್ ಅರೆಗ್ ಮಲ್ಪಾಯ ಫೋಟೋಶೂಟ್ ನಮ. ನೆಕ್ಸ್ಟ್ ದಾದ ಪಂಡ ಅವೇ ಎಂಕಲ್ನ ಫೋಟೋಗ್ರಾಫರ್ನ ಪ್ರೈಸ್ ಬತ್ತದ 4000 ಅಂಡ್ 4000 ಎಂಚ ಪಂಡ ನಮ್ಮ 4000 ಈತ್ ನಮ್ಮನ ಬಜೆಟ್ ಏತ್ ಪನ್ಪತ. ನಮ್ಮನ ಬಜೆಟ್ ಜಾಸ್ತಿ ಇತ್ತಂಡ ಅಗಲ್ನ ಪ್ಲೇಸ್ಲ ಅಂಚನೆ ತೋಜ್ಪಾವೆರ್. ಬಟ್ ನಮ್ಮನ ಬಜೆಟ್ ಕಮ್ಮಿ ಇತ್ತಂಡ ಅಗಲ್ ಪ್ಲೇಸ್ಲ ಫೋಟೋಶೂಟ್ಲ ಅಂಚನೆ ಮಲ್ಪುವೆರ್. ಅಂಚಾದ್ 4000 ಆಂಡ್ ನಮಕ್ ಫೋಟೋಶೂಟ್ಗು. ನೆಕ್ಸ್ಟ್ ಬತ್ತದು ಈ ಕ್ಲೋತ್ಗ್ ಅಂಗಿಗ್ ಮಾತ ಏತಾಂಡ್, ಈ ಡ್ರೆಸ್ಸಸ್ ಮಾತ ಏತಾಂಡ್ ಅವೇನ್ ಪೂರ ನಿಕಲ್ನೊಟ್ಟಿಗೆ ಶೇರ್ ಮಲ್ಪುವೆ. ಸೊ ಸಿಂಪಲ್ ಸಿಂಪಲ್ ಆದ್ ಪನೊಂದು ಪೋಪೆ. ದಾಯೆ ಪಂಡ ಜಾಸ್ತಿ ಯಾನ್ ನಿಕ್ಲೆಗ್ ಬುಡ್ಪಾದ್ ಬುಡ್ಪಾದ್ ಪನೊಂದು ಪೋಂಡ ನಿಕ್ಲೆಗ್ಲ ಕೆಲವು ಜನಕ್ ಆಸೆ ಇಪ್ಪುಂಡು ಫೋಟೋಶೂಟ್ ಮಲ್ಪೊಡು ಅಂಚ ಇಂಚ ಪಂದ್. ಐಕ್ಕೋಸ್ಕರ ಫಸ್ಟ್ಗ್ ಟ್ರೆಡಿಷನಲ್ ವೇರ್ ಅಂಚನೆ ವೆಸ್ಟರ್ನ್ ವೇರ್ ನಮ್ಮ ರಡ್ಡ್ ಟೈಪ್ಡ್ ಮಲ್ದಿತ್ತಾತ ಫೋಟೋಶೂಟ್. ಐಟ್ ಟ್ರೆಡಿಷನಲ್ ವೇರ್ಡ್ ನಮ್ಮ ಸ್ಯಾರಿ ಸ್ಯಾರಿ ಬತ್ತದ ಎಂಕ್ ವೈಷ್ಣವಿ ಅಕ್ಕ ಗಿಫ್ಟ್ ಮಲ್ದಿತ್ತೆರತ ಫಸ್ಟ್ಗ್. ಯಾನ್ ಆರೆ ಎಂಕ್ ಫಸ್ಟ್ ಮೀಟ್ ಮಲ್ಪುನಗ ಎಂಕ್ ಡ್ರೆಸ್, ಸ್ಯಾರಿ ಅಂಚನೆ ತಿಂಡಿ ಮಾತ ಕೊರ್ದಿತ್ತೆ. ನಿಗ್ಲೆ ತೋಚ್ಪಾದೆ, ಶೇರ್ಲ ಮಲ್ದೆ. ಅಂಚಾದ್ ಆ ಸ್ಯಾರಿನೇ ವೇರ್ ಮಲ್ಪೊಡೊಂದು ಅರೆಗ್ಲ ಆಸೆ ಇತ್ತಂಡ್, ಅಂಚನೆ ಎಂಕಲ ಆಸೆ ಇತ್ತಂಡ್. ಅಂಚಾದ್ ರಡ್ಡ್ ಜನಲ ಸೇರ್ದ್ ಆ ಸ್ಯಾರಿನ ಸೆಲೆಕ್ಟ್ ಮಲ್ತದು ಆ ಸ್ಯಾರಿಯೇ ಬೋಡ್ ಪಂದ್ ಸೆಲೆಕ್ಟ್ ಮಲ್ತ, ಗ್ರೀನ್ ಕಲರ್. ಅಂಚನೆ ಐಕ್ ಬ್ಲೌಸ್ ಬತ್ತದು 550 ಆತಿನಿ ಐತ ಪ್ರೈಸ್ ಬ್ಲೌಸ್ದ. ಬೊಕ ಜಾಸ್ತಿ ಅಂದಲ್ಲ ಯೂನಿಕ್ ಆತದಲ್ಲ ಮಲ್ದಿಜಿ. ಮೂಲು ಪಪ್ಸ್ ದೀದಿತ್ತು, ಕಪ್ಸ್ ದಿದ್ ಮೂಲು ಮೂಲು ನೆರಿ ನೆರಿ ಟೈಪ್ ಬತ್ತಿಪ್ಪುಣತ, ಅಂಚ ಬ್ಲೌಸ್ದ ಡಿಸೈನ್ ದೀದಿತ್ತ. ಬೊಕ್ಕ ಅಂಚದಾಲ ಯೂನಿಕ್ ಆದಾಲ ದೀತಿಜಿ, ಸಿಂಪಲ್ ಆದ್ ಯಾನ್ ಬ್ಲೌಸ್ ಪೊಲ್ಲಾಯಿನಿ. ಅಂಚಾದ್ ನೆಕ್ಸ್ಟ್ ಬತ್ತದು ಎಂಕ್ ಸ್ಯಾರಿದದಾಲ ಕಾಸ್ಟ್ ಆತಿದೆ ಪಂಡ ಆರು ಕೊರ್ದಿತ್ತೆರತ ಅಂಚಾದ್. ಬೊಕ್ಕ ಮೇರ್ನ ಟ್ರೆಡಿಷನಲ್ ವೇರ್ದ ಅಂಗಿಗ್ ಆಂಡ್ ಅರೆಗ್ ಲುಂಗಿ, ಬನಿಯನ್, ಅಂಚನೆ ಶರ್ಟ್ ಇಂದೆಕ್ ಮಾತ ಪ್ರೈಸ್ ಆಂಡ್ ಎಂಕ್. ನೆಕ್ಸ್ಟ್ ಫ್ಯಾನ್ಸಿದ ನಿಗಲೆ ಶರ್ಟ್ದ ಪೂರ ಪ್ರೈಸ್ ಗೊತ್ತಿಪ್ಪು. ಒಂಜಿ 600 700 ಪ್ರೈಸ್ಗ್ ಶರ್ಟ್ ಇತ್ತೆ ಗೊತ್ತು ನಿಕ್ಲೆಗ್. ಅಂಚನೆ 700 800 ರಾಮರಾಜ್ ಒಂದು ಲುಂಗಿ ಅವು, ಬೊಕ್ಕ ಬನಿಯನ್ ಇಂಚ ಪರ ಆನಗ ಗೊತ್ತಿಪ್ಪು ನಿಕ್ಲೆಗ್ ನಾರ್ಮಲ್ ಐತ ಪ್ರೈಸ್ ಮಾತ ಪನೊಡೊಂದು ಇಜ್ಜಿಂದ ಎನ್ನೊಂದುಲ್ಲೆ. ಐಡ್ ಬೊಕ್ಕ ನೆಕ್ಸ್ಟ್ ಬತ್ತದು ಉಂದು ಏನ ಟ್ರೆಡಿಷನಲ್ ವೇರ್ದ ಆರ್ನಾಂಡ. ಐಡ್ ಬೊಕ್ಕ ಫ್ಯಾನ್ಸಿದ ಬತ್ತದು ಕಿನ್ಯ ಕಿನ್ಯ ಐಟಮ್ ಅಂದ್ ಪನ್ಪುನಮ. ಕಿನ್ಯ ಕಿನ್ಯ ಐಟಮ್ಗೆ ಏತ್ ಆಪುಂಡು ಪಂಡ 2000 ಆತುಂಡು. ನಿಕುಲು ನಂಬುವರ ಬುಡ್ಪರ ಗೊತ್ತುಜ್ಜಿ. ಯಾನ್ ಬೇತೆ ದಿನ ಫ್ಯಾನ್ಸಿ ಅಂಗಡಿ ಪೋಂಡ ಒಂಜಿ 100 ರೂಪಾಯಿ ಖರ್ಚು ಮಲ್ಪರ ಮಿತ್ತ್ ತಿರ್ತು ತೂಪೆ, ಬಟ್ 2000 ಆತುಂಡು. ಸೊ ದಾದ ಮಲ್ಪುನು, ಕಿನ್ಯ ಕಿನ್ಯ ವೆಸ್ಟರ್ನ್ ವೇರ್ಗ್ ಆ ಒಂದು ಈನ ನೆಕ್ಲೆಸ್, ಕೆಬಿತ, ಅಂಚನೆ ಮೆರೆಗ್ ಉಂಗಿಲ, ಅಂಚನೆ ಚೈನ್, ಬ್ಯಾಸ್ಲೆಟ್ ಅಂಚ ಇಂಚ ಪಂದ್ ಎನ್ನ ಕ್ಲಿಪ್ಸ್ ಐಕೊಂಜಿ ಡಿಸೈನ್ ದ ಉಂದು ಅವು ಒಂದು ಪನ್ನಗ ಆಪುಂಡು. ಫ್ಯಾನ್ಸಿದ 2000 ಆತುಂಡು. ಬೊಕ್ಕ ಲೆನ್ಸ್ ಕೆಂದಿತ್ತೆರಾ, ಲೆನ್ಸ್ಗ್ಲ ಆಂಡ್ ಮೇಕಪ್ ದೈಕ್. ಆ್ಯಕ್ಚುಲಿ ಲೆನ್ಸುದಾನೆ ಮಸ್ತ್ ಉಂದಿತ್ತುಂಡು. ನಿಕುಲು ನಿಜ ಲಾಗ್ ಪಾಡ್ದಿತ್ತು ಅಣ್ಣ ನಿಕುಲು ಬಾರಿ ಬೇಜಾರು ಮಲ್ದುವರ್. ಎನ್ನ ಆ್ಯಕ್ಚುಲಿ ಫೋಟೋಸ್ ಒಂತೆ ಹಾಳಾಯ್ತೀನಿ ಈನಿಕ್ ಪಂಡ ಲೆನ್ಸ್ ಪಾಡ್ದು. ಲೆನ್ಸ್ ಕೆಲವು ಜನಕ್ಕೆ ಆಪುಂಡು, ಕೆಲವು ಜನಕ್ಕೆ ಆಪುಜಿ. ಬಟ್ ಎಂಕ್ ಲೆನ್ಸ್ ಪಾಡ್ದು ಕಣ್ಣು ಪುಲ್ಪರ ಬೈದಿನಿ ಸ್ಟಾಪೇ ಆತಿಜಿ. ದಾಯೆ ಪಂಡ ಅಗಲ್ನ ಫುಲ್ ಮೇಕಪ್ ಆವುನ್ ಮುಟ್ಟ ಎನ್ನ ಲೆನ್ಸ್ ಪಾಡ್ನ ಕಣ್ಣ ನೀರಂತೂ ಉಂತುನಿ ಇಜ್ಜಿ. ಮಸ್ತ್ ಪಾಪ ಮೇಕಪ್ ಮಲ್ದಿನ ವೇಸ್ಟ್ ಆತಂಡ. ಕುಡ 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 ಮೇಕಪ್ ಮಲ್ತೊಂದಿತ್ತೇರು. ಆರ್ನ ಪೇಷನ್ಸ್ಗೆ ಹ್ಯಾಟ್ಸ್ ಆಫ್ ಮಾತ್ರ. ದಾಯೆ ಪಂಡ ಎಂಕ್ಲೆಗ್ಲ ದಾಲ ಕಂಟ್ರೋಲ್ ಮಲ್ಪರ ಆಪುಜಿ. ದಾಯೆ ಪಂಡ ಲೆನ್ಸ್ ಫಸ್ಟ್ ಟೈಮ್ ಪಾಡ್ನತ, ಸೆಕೆಂಡ್ ಟೈಮ್ ಥರ್ಡ್ ಟೈಮ್ ಅಭ್ಯಾಸ ಇತ್ತಿನಕ್ಲೆಗ್ ಅಂಡ ಆಪುಂಡು. ಫಸ್ಟ್ ಟೈಮ್ ಲೆನ್ಸ್ ಪಾಡ್ನಕ್ಲೆಗ್ ಒಂಜಿ ಪೋಡಿಗೆ ಇಪ್ಪುಂಡು, ಎನ್ನ ಕಣ್ಣು ದಾದ ಆಪುಂಡು ಅಂಚೆ ಇಂಚೆ ಇಂಚ. ಬಟ್ ಎಂಕ್ ಕಣ್ಣುದ ಬಗ್ಗೆ ಅವು ಪೂರ ಪ್ರಾಬ್ಲಮ್ ಇತ್ತಿಜಿ. ದಾಯೆ ಪಂಡ ಏರಾಂಡಲ ಒಂಜಿ ಮಲ್ಪೆರ್ ಪನ್ನಗ ಮೇಕಪ್ ಆರ್ಟಿಸ್ಟ್ ನಗ್ಲಿಗ್ ಅಗ್ಲಿ ಗೊತ್ತಿತ್ತದೆ ಮಲ್ಪೆರ್, ಗೊತ್ತಿಪ್ಪಂದೆ ದಾಲ ಏರ್ಲ ಮಲ್ಪುಜೆರ್. ಅಂಚಾದ್ ಯಾನ್ ಲೆನ್ಸ್ ಪಾಡ್ರ ಒಪ್ಪಿಯೆ. ಬಟ್ ಲೆನ್ಸ್ ಪಾಡಿ ಬೊಕ ಅಂಚ ಪೂರ ಆಪುಂಡು ಎಂಕ್ ಗೊತ್ತಿತ್ತಿಜಿ. ಫುಲ್ ಕಣ್ಣು ಪೂರ ಕಂತ ಕಂತರ ಪೂರ ಸ್ಟಾರ್ಟ್ ಆಂಡ್. ಅಂಚಾದ್ ಯಾನ್ ಏನ ಮಲ್ತೆ, ಕಣ್ಣು ನೀರು ಬರೊಂದೇ ಉಂಡು, ಮೇಕಪ್ ಮಲ್ತೊಂದುಲ್ಲೆರ್ ಕಣ್ಣ ನೀರು ಬರ್ಪುಂಡು, ಫುಲ್ ವೇಸ್ಟ್ ಆತ. ಕಣ್ಣ ನೀರು ಬತ್ತನ ಮೇಕಪ್ ಮಲ್ತಿನ ಪೂರ ವೇಸ್ಟ್ ಆಪುಂಡು. ಅಂಚಾದ್ ದಾದ ಮಲ್ತಿನಿ, ಮನಿ ಪಂದೆ ಕುಲ್ಯ ಇತ್ತು ಏತ್ ಬರ್ಪುಂಡು ಏತ್ ಬರ್ಪುಂಡು ಕಣ್ಣ ನೀರು ಬರಡ್ ಪಂದ್. ಫೋಟೋಶೂಟ್ ಪೋಪುನ ಮುಟ್ಟ ಕಣ್ಣ ನೀರು ಮಾತ್ರ ಉಂತುದಜ್ಜಿ. ಬಟ್ ಮೂಲ್ ಮೂಲೆ ಪ್ರೆಸ್ ಮಲ್ತೊಂದಿತ್ತ. ಐರ್ ದುಮ್ಮುನಾನಿ ಪೂರ ಇಂಕ್ ನಿದ್ರೆನೇ ಇಜ್ಜಿ. ಐನಾನ ಒಂಜಿ ಇಲ್ಲಡ್ ಪ್ರಾಬ್ಲಮ್ ಆದ್ ಅಂಚ ಇಂಚ ಬಂದು ನಿದ್ರೆನೇ ಇಜ್ಜಿ ಎಂಕು. 12 1 ಗಂಟೆ ಮುಟ್ಟ ನಿದ್ರೆ ಇಜ್ಜಿ. ಐಡ್ ಬೊಕ ಕಾಂಡೆ ಬೇಗ ಲಕ್ಕದ್ ಫೋಟೋಶೂಟ್ ಪೋಡು. ಅವು ಕಣ್ಣ ನಿದ್ರೆ ಎಲ್ಲ ಒಂತೆ ಅಂಚನೆ ಇತ್ತಂಡು, ಸುಸ್ತಾದ ಅಂಚ ಇಂಚ ಪೂರ ಇತ್ತಂಡು. ನೆಕ್ಸ್ಟ್ ಲೆನ್ಸ್ ಎಲ್ಲ ಪಾಡಿಯರತ, ಲೆನ್ಸ್ ಪಾಡಿ ಬೊಕ ನಿದ್ರೆ ಇಪ್ಪಂದ ಲೆನ್ಸ್ಗ್ಲ ಉಂದೆಕ್ಲ ಸಮ ಆತಂಡು. ಅಂಚಾದ್ ಕಣ್ಣ ನೀರು ಬರ್ಪುಂಡೋ ಬರ್ಪುಂಡೋ ಬರ್ಪುಂಡು, ಏತ್ ಕಂಟ್ರೋಲ್ ಮಲ್ತಂಡ ಕಣ್ಣ ನೀರು ಒಂಜಿ ಪೋತುಜಿ. ಐಕೆ ಎನ್ನ ಫೋಟೋಶೂಟ್ ನಿಕಲ್ ಕಣ್ಣು ತೂವೊಲಿ, ಈತ್ ಮಲ್ಲ ಬಾಪಿ ಲೆಕ್ಕ ಆತನ್ ಕಣ್ಣು ನೆಟ್ಟೆ ಪೂರ. ಇಜಿನಲ ಎನ್ನ ಕಣ್ಣು ಅಂಚನೆ ಇಪ್ಪುಂಡು, ಬಟ್ ಐತ ಲೆಕ್ಕಡ್ ಎಂಕ್ ಬುಲ್ತುಂಡ ಪೂರ ಕಣ್ಣು ಅಂತ ಲಕ್ಕು ತೋಜುಂಡು. ಅಂಚಾದ್ ಇಂಚ ಪೂರ ಫುಲ್ಲು ದಪ್ಪ ಇಲಕ ತೋಜುಂಡು. ನಿಗಲ್ ಫೋಟೋಶೂಟ್ ಬ್ಯಾಕ್ಗ್ರೌಂಡ್ ಉಂದೆಟ್ ಕಣ್ಣುಡು ಮಾತ ತೂವೊಲಿ ನಿಗಲ್ನ. ಯಾನ್ ಎನ್ನ ಆ್ಯಕ್ಚುಲಿ ಯೂಟ್ಯೂಬ್ದ ಉಂದೆಟ್ ಪಿರಾಡ್ದ ಒಂಜಿ ಫೋಟೋ ಪಾಡ್ದೆ, ಆ ಫೋಟೋಟ್ ನಿಕಲ್ ಆ ಕಣ್ಣನ್ ತೂಂಡ ಗೆಸ್ ಮಲ್ಪೊಲಿ. ಅಂಚ ಲೆನ್ಸ್ದ ಒಂಜಿ ಅವೊಂಜಿ ಪ್ರಾಬ್ಲಮ್ ಆಂಡ್. ಅವು ಬುಂಡ ಬೊಕ್ಕ ಬೇತೆ ದಾಲ ಇಜ್ಜಿ, ಫೋಟೋಸ್ ಮಾತ ಎಡ್ಡೆ ಬೈದಂಡ್. ಸೊ ಮೇಕಪ್ ಆರ್ಟಿಸ್ಟ್ನ ಏತಾಂಡ್ ಅಂದ್ ಪಂಡ, ಡೈಲಿ ಎನ್ನ ವಾಚ್ ಮಲ್ತೊಂದಿತ್ತೆರ್ ವೀಡಿಯೋಸ್ ಮಾತ. ದುಂಬು ನಿಕ್ಲೆಗ್ ಒಂಜಿ ವೀಡಿಯೋಡು ಯಾನ್ ಅಪ್ಲೋಡ್ ಮಲ್ತಿತ್ತೆ, ಆರ್ ಅರ್ನ ಉಂದು ಮಾತ ಪಂಡ ಬ್ಯೂಟಿ ಪಾರ್ಲರ್ ಪೂರ ನಿಕ್ಲೊಟ್ಟುಗು ಶೇರ್ ಮಲ್ತಿತ್ತೆ. ಸೊ ಎನ್ನ ಸಬ್ಸ್ಕ್ರೈಬರ್ ಪಂದ್ ಎಂಕೊಲ್ ಮೂಡಿಬಿದ್ರೆ ಬಂಟ್ವಾಳ ಪೋಪುನ ಆನ್ the way ಆರ್ನ ಬ್ಯೂಟಿ ಪಾರ್ಲರ್ಗ್ ನಮ್ಮ ಪೋದು ವಿಸಿಟ್ ಮಲ್ತದ್ ಪೋದಿತ್ತ. ಸೊ ಆರೆ ಸೊ ಆರ್ನ ಬ್ಯೂಟಿ ಪಾರ್ಲರ್ಗ್ ನಮ್ಮ ಪೋದು ಫೋಟೋಶೂಟ್ ಮೇಕಪ್ ಮಲ್ದಿನಿ. ಅಂಚಾದ್ ಆರ್ ಎನ್ನನೇ ಸಬ್ಸ್ಕ್ರೈಬರ್ ಅತ, ಅಂಚಾದ್ ಮಸ್ತ್ ರಿಕ್ವೆಸ್ಟ್ ಪಂಡ ಪನೊಂದಿತ್ತೆರ್, ಬಲೆ ಎಂಕಲ್ ಅವರ ಮೇಕಪ್ ಮಲ್ತೊನ್ಲೆ ಅಂಚ ಇಂಚ ಪಂದ್ ಪನೊಂದಿತ್ತೆರ್. ಅಂಚಾದ್ ಮಸ್ತ್ ದಿನ ಬೊಕ ಕೇನೊಂದಿತ್ತೆರ್ ಅತ, ಅಂಚಾದ್ ಯಾನ್ ಪೋದು ಮೇಕಪ್ ಮಲ್ಪದಿನಾರೆಡ. ಸೊ ಮಸ್ತ್ ಶೋಕುಡ್ ಮಲ್ದೆರ್. ಸೊ ನಿಗಲಿಗ್ಲ ಬೋಡುಂದಾಂಡ ಮೂಡುಬಿದ್ರೆಡ್ ಬ್ಯೂಟಿ ಡ್ರೀಮ್ಸ್ ಪಾರ್ಲರ್ ಪಂದಾರ್ನ ತಿರ್ತಿಯಾನ್ ನಂಬರ್ ಮೆನ್ಷನ್ ಮಲ್ತಿಪ್ಪೆ. ಬೋಡುಂದಾಂಡ ನಿಗಲು ಪೋದು ಅರೆಡ ಮೇಕಪ್ ಮಲ್ಪವೊಲಿ. ಸೊ ಅಂಚಾದ್ ಮೇಕಪ್ ಮಲ್ದಿನಿ ಮೂಡುಬಿದ್ರೆ ಪ್ಲೇಸ್ ನಮ್ಮ ಬ್ಯೂಟಿ ಡ್ರೀಮ್ಸ್ ಪಾರ್ಲರ್ಡ್. ಎಂಕ ಆರ್ ದುಂಬೆ ಪಂದಿತ್ತೇರು ಇರ್ನ ಮೇಕಪ್ ಪಂಡ ಆ್ಯಕ್ಚುಲಿ ಆರ್ ಎನ್ನ ಸಬ್ಸ್ಕ್ರೈಬರ್ ಅತ, ಅಂಚಾದ್ ಇರೆಗ್ ಏತ್ ಕಾಸ್ಟ್ ಇರೆಗ್ ಏತ್ ಆಪುಂಡು ಆತ್ ಕೊರ್ಲೆ ಅಂದ್ ಪಂಡೆರ್. ಬಟ್ ಫಸ್ಟ್ ಗಾರ್ 2000 ಅಂದ್ ಪಂದಿತ್ತೆರ್. ಅಂಚಾದ್ ಯಾನ್ ಆರ್ ಪನ್ನೇಕ್ ಒಂಚೂರು ಜಾಸ್ತಿ ಸೇರ್ಪಾದ್ ಕೊರಿಯೆ. ಅಂಚಾದ್ ಕಮ್ಮಿ ಡ್ಯಾಂಡ್ ಒಂದು 2000 ಉಂದೆಟ್ ಆಂಡ್ ರೇಂಜೆಡ್. ಐಡ್ ಬೊಕ್ಕ ಪೂ ಐಕಲ ಕಾಸ್ಟ್ ಆಪುಂಡು. ಆರ್ ಪನ್ನೆ ಎಂಕ್ ಭಟ್ಕಳ ಪೂ ಅಂದ್ ಪಂದಿತ್ತೆರ್, ಬಟ್ ಯಾನ್ ಕೊಂತೀನಿ ಮಲ್ಲಿಗೆ ಪೂ ಕೊಂತೀನಿ.
ದಾದ ಮಲ್ಪುಲ, ಐಕ್ಲ ಕಾಸ್ಟ್ ಜಾಸ್ತಿ ಆಂಡ್. ಯಾನ್ ಯಾನ್ ಸಮ್ ಪೇಷನ್ಸ್ ಇಜ್ಜಿ ಯಾನ್ ಮೆಸೇಜ್ ಮಾತ ಓದರೆ. ಆರ್ ಭಟ್ಕಳ ಪೂ ಪತಾಲೆ ಪಂಡ ಯಾನ್ ಮಲ್ಲಿಗೆ ಪೂ ಪತೊಂದು ಪೋತೆ, 650 ಏತ ಪತೊಂದು ಪೋತೆ. ಸೊ ಅಂಚಾದ್ ರಡ್ಡ್ ಕಟ್ಟು ರಡ್ಡ್ ಉಂದಾತುಂಡು, ರಡ್ಡ್ ಚೆಂಡು ಪೂ ಆತುಂಡು ಮಲ್ಲಿಗೆದ. ಸೊ ನನದಾದ ಪನ್ನುಂಡು ಅಂಚ ಫ್ಯಾನ್ಸಿದ 2000 ಅಂಡ್. ಅಂಚನೆ ಡ್ರೆಸ್ದ ಮಾತ ನಿಂಗ್ಲೆಗ್ ವೆಸ್ಟರ್ನ್ ವೇರ್ದ ಡ್ರೆಸ್ದ ಬತ್ತದು ಎಂಕ್ ಆ ಡ್ರೆಸ್ಗ್ ಪ್ರೈಸ್ ಬತ್ತದು ಏತ್ ಗೊತ್ತಾ, ಒಂಜಿ 800 900 ಸಮಥಿಂಗ್ ಕೊತ್ತ ಆ ಡ್ರೆಸ್ಗ್. ಸೊ ಮೇರ್ನಲ ಬೊಕ ಶರ್ಟ್ಗ್ ಪ್ಯಾಂಟ್ಗ್ ಎಂಕಲ್ನ ಶೂಕು ಕೂಡ ಶೂ ಮಾತ ಗೆತೊಂದು ಒಂಜಿ ದಿನತ್ತ ಫೋಟೋಶೂಟುಗ್ ನಮ ಶೂ ಮಾತ ಗೆತೊಂದು ಪೊಕ್ಕಡೆ ವೇಸ್ಟ್ ಇತ್ತ ಪಾಡೊಂದು ಇಜ್ಜಿ ಅಲ್ಲೇ ದೀತೆ. ಅಂಚಾದ್ ಒಂಜಿ ಫೋಟೋಶೂಟ್ ಬನ್ನಗ ಒಂಜಿ ಯುನೀಕ್ ಆದ್ ದೆಪ್ಪೊಡೊಂದು ಆಸೆ ಆಪುಂಡು. ಅಂಚನೆ ಗೆತೊಂಬ ಬೊಕ್ಕ ತೂನಗ ಅವು ಅವ್ಲೆ ಬೂರ್ದುಂಡು. ಸೊ ಟೋಟಲ್ ಪ್ರೈಸ್ ಇತ್ತೆ ಫೋಟೋಶೂಟ್ದ ಪಂಡೆ 4000 ಆಂಡ್. ಅಂಚನೆ ಮೇಕಪ್ದ ಬತ್ತದು 2000 ಆಂಡ್. ಐಡ್ ಬೊಕ್ಕ ಫ್ಯಾನ್ಸಿದ ಬತ್ತದು 2000 ಆಂಡ್. ಐಡ್ ಬೊಕ್ಕ ಈ ಡ್ರೆಸ್ಸಸ್ ಟ್ರೆಡಿಷ್ನಲ್ದ ವೆಸ್ಟರ್ನ್ ವೇರ್ದ ಅವು ಒಂದು ಮಾತ ಸೇರ್ದು 4 500 5000 ಆಂಡ್. ಐಡ್ ಬೊಕ್ಕ ನೆಕ್ಸ್ಟ್ ಈ ಚಪ್ಪಲ್ ಎಂಕ್ ಅರೆಗ್ ಒಂದು ಶೂ ಅವು ಒಂದು ಮಾತ ಅವು 1000 ಆಂಡ್. ಅಂಚ ಪಂದ್ ಒಟ್ಟು ಟೋಟಲ್ ಆದ್ ಕಾಸ್ಟ್ ಬತ್ತದು 16,000 ಆತುಂಡು. ಮಂಡೆ ಬೆಚ್ಚ ಆತುಂಡು ನಿಜ ಸೀರಿಯಸ್ಲಿ ಪನೊಡುದಂಡ. ಬೊಕ ದಾಯೆಗ್ ಮಲ್ಪೈನಿ ಎಂದು ಪಂದ್ ಕೆಲವು ಜನ ಕಮೆಂಟ್ ಇಪ್ಪು, ಇಡೆ ಮಂಡೆ ಬೆಚ್ಚ ಆಪುನ ದಾಯೆ ಕಮೆಂಟ್ ಮಲ್ದಿನಿ ಫೋಟೋಶೂಟ್ ಪಂದ್. ಅಂಚ ಪೂರ ದಾಲೇಜಿ ನಮ ಸಿಂಪಲ್ ಆದೇ ಮಲ್ಪೊಡೊಂದು ಪೋದಿಪ್ಪುವ, ಬಟ್ ಅವು ಜಾಸ್ತಿ ಆಪುಂಡು ಕಾಸ್ಟ್ ಮಾತ ದಾಲ ಮಲ್ಪಾರೆ ಆಪುಜಿ. ಅವು ಪಂಡ ಕೆಲವು ಜನ ಪಂಡ ಐಕ್ ಮಾತ ಯೋಚನೆ ಮಲ್ಪರ ಪೊರ್ಚಿ, ದಾಯೆ ಪಂಡ ಒರನೆ ನಿನ್ನ ಲೈಫ್ ಮಲ್ಪುನತ ಪೋಂಡ ಪೋಪುಂಡು ಬೊಕ್ಕ ಕಾಸು ಬರ್ಪುಂಡು, ಐಕ್ ಮಾತ ಯೋಚನೆ ಮಲ್ಪೊರ್ಚಿ, ಉಂದು ಮಾತ ಮೆಮೊರೀಸ್ ಅತ ಪಂದ್. ಸೊ ಅಂಚಾದ್ ಒರಕ್ ಯೋಚನೆ ಆಂಡ್ ಬೊಕ್ಕ ಬುಡ್ದು ಬುಡಿಯ, ದಾಯೆ ಪಂಡ ಎಂಕಲ್ನ ಮದ್ಮೆದ ಫೋಟೋ ಓಲೋ ಇತ್ತಿಜತ, ಅಂಚಾದ್ ಐಕ್ಕೋಸ್ಕರ ಪೂರ ಮಲ್ತದ್ ಎಡ್ಡೆ ಆಂಡ್ ಫೋಟೋಶೂಟು. ಎಂಕಂತೂ ಮಸ್ತ್ ಖುಷಿ ಆಂಡ್, ಮಸ್ತ್ ಫೀಲ್ ಆಂಡ್. ದಾಯೆ ಪಂಡ ಎನ್ನ ಮದ್ಮೆದ ಫೋಟೋಸು ಅಂಚನೆ ಮದ್ಮೆದ ದಾಲ ಉಂದಿತ್ತಿಜತ, ಅಂಚಾದ ಒಂಜಿ ಅಂಚಿನ ಫೋಟೋಶೂಟ್ ಪೂರ ಮಲ್ಪೊಡು ಎಂಕ್ ಬಾರಿ ಆಸೆ ಇತ್ತುಂಡು. ವೆಸ್ಟರ್ನ್ ವೇರ್ಡ್ ಅಂಚನೆ ಉಂದೆಟ್ ಟ್ರೆಡಿಷ್ನಲ್ ಪ್ಲೇಸ್ ಯಾನ್ ಟ್ರೆಡಿಷ್ನಲ್ದ ಪಾರ್ಕ್ಡ್ ಮಲ್ದಿನಿ, ಟ್ರೆಡಿಷ್ನಲ್ದ ಬತ್ತದ ಪಾರ್ಕ್ಡ್ ಮಲ್ದಿನಿ. ಐಡ್ ಬೊಕ್ಕ ನೆಕ್ಸ್ಟ್ ವೆಸ್ಟರ್ನ್ ವೇರ್ದ ಬತ್ತದ ಅವು ಓಲ ಎಂಕ್ ಪ್ಲೇಸ್ ಎಕ್ಸಾಕ್ಟ್ ಅದು ಗೊತ್ತುಜ್ಜಿ. ಓಲು ಮೂಡುಬಿದ್ರೆ ಸೈಡ್ ಓಲ ದೆತ್ತಿನಿ ಕಲ್ಲದ ಫೇಮಸ್ ಓಲ ಉಂಡು ಅಲ್ಪ ದಿತ್ತ. ಅಂಚಾದ್ ಪುದರ್ ಎಂಕ್ ಗೊತ್ತಾಂಡೆ ಮೆನ್ಷನ್ ಮಲ್ತಿಪ್ಪೆ.
ಗೊತ್ತಿಜ್ಜಿ ಎಂಕ್. ಸೊ ಅಂಚಾದ್ ಎಂಕ್ ಪ್ಲೇಸ್ ಸರಿ ಗೊತ್ತಿಜ್ಜಿ. ಅಗುಲ್ ಲೆಸೊ ಉಪ್ಪುನತ ಪಂಡ ಫೋಟೋಗ್ರಾಫರ್ ಲೆಸೊ ಪೋಯಿನತ. ಅಂಚಾದ್ ಎಂಕ್ ಫೋಟೋಸ್ ಓಲ್ ಪ್ಲೇಸ್ ಅಂದ್ ಎಂಕ್ ಗೊತ್ತಾಯ್ಜಿ. ಆ ನಿಕ್ಲೆಗ್ ವ್ಲಾಗ್ ತೂದಿತ್ತಿನ ಗೊತ್ತಾತು ವಾ ಪ್ಲೇಸ್ ಎಂಚಿನ ಪಂದ್. ಕೆಲವು ತೂತಿನಕ್ಲೆಗ್ ಗೊತ್ತಾವು. ಅಂಡ ಯಾನ್ ಬಾಯಿಡ್ ಪಂಡ ನಿಕ್ಲೆಗ್ ಗೊತ್ತಾಂದ್. ಅಂಚಾದ್ ಆ ಪ್ಲೇಸ್ ಮಾತ ಲಾಯ್ಕ್ ಇತ್ತಂಡ್. ವೆಸ್ಟರ್ನ್ ವೇರ್ ದ ಪ್ಲೇಸ್ ಉಂಡತ, ಸಖತ್ ಇತ್ತಂಡ್. ಬಂಡೆ ಕಾಲದಲ್ಪ ಉಂತೊಂದು ಪೂರ ದೆಪ್ಪುನು ವ್ಯೂಸ್ ಮಾತ ಸೂಪರ್ ಇತ್ತಂಡ್. ಆಂಡ ಟ್ರೆಡಿಷನಲ್ ದ ಪಾರ್ಕ್ ದೆತ್ತೀನಿ. ಎಂಕ್ ಆಸೆ ಇತ್ತಿನ ಟೆಂಪಲ್ ದೆಪ್ಪುಡು, ಟೆಂಪಲ್ ದ ಬ್ಯಾಕ್ ಗ್ರೌಂಡ್ ಇಪ್ಪುಡು ಅಂಚ ಪೂರ ಆಸೆ ಇತ್ತಂಡ್. ಬಟ್ it's okay, ದಾಲ ಮಲ್ಪರ ಆಪುಜಿ. ನಮ್ಮನ ಬಜೆಟ್ ಏತುಂಡ ಆತೇಟೆ ಅಗುಲ್ ಮಲ್ತ್ ಕೊರ್ಪೆರ್ ಬುಂಡ ಅಡ್ದು ಜಾಸ್ತಿ ಅಗ್ಲೆಗ್ಲ ಮಲ್ಪರ ಸಾಧ್ಯ ಆಪುಜಿ. ದಾಯೆ ಪಂಡ ಅಗಲ್ನಲ ಪೆಟ್ರೋಲ್ ಕಾಸು ಅಗುಲ್ ಬರೋಡ ಆಪುಂಡು ಪೋವಡ ಆಪುಂಡು. ಅಂಚಾದ್ ನೆಕ್ಸ್ಟ್ ಫೋಟೋಶೂಟ್ದ ಮಸ್ತ್ ಒಂಥರ ಮಂಡೆ ಬೆಚ್ಚ ಇತ್ತಂಡ. ಸೊ ಏನಪ್ಪ ಈತ್ ಮಾತ ರೆಡಿ ಆದ್ ಖಾಲಿ ಪಾರ್ಕ್ ಒಂಜಿ ಪೋದು ಬಂಡೆಗಾಲದಲ್ಪ ಒಂಜಿ ಪೋದು ಫೋಟೋ ದೆತ್ತಾತ ಶೆ ಅಂಚ ಪೂರ ಫೀಲ್ ಆಂಡ್. ಆ್ಯಕ್ಚುಲಿ ಪನೊಡುದಾಂಡ ಅಂಚ ಫೀಲ್ ಆಂಡ್. ಬೊಕ್ಕ ಒಂಜಿ ರಡ್ಡ್ ಫೋಟೋಸ್ ಆರ್ ಎಂಕ್ಲೆಗ್ ಲೈವ್ ತೋಜ್ಪಾಯೆರ್. ಸಾಲಿಡ್ ಸಖತ್ ದೇದೆರ್ ಮಾತ ಫೋಟೋಸ್ ಮಾತ್ರ. ಎಂಕಂತೂ ಮಸ್ತ್ ಖುಷಿ ಆಂಡ್. ಸೊ ದಾಯೆ ಪಂಡ ಎಂಕೊಂಥರ ಪೋಡಿಗೆ, ಯಾನ್ ಕಮ್ಮಿ ಪ್ರೈಸ್ ಕೊರಿಯತ, ಕಮ್ಮಿದ ರೇಂಜ್ ಆರ್ ದೆಪ್ಪುವೆರ ದಾನ್ನ ಫೋಟೋ ಅಂಚ ಇಂಚ ಪಂದ್ ಮೈಂಡ್ ಶೆಟ್ ಮೈಂಡೆಡ್ ಥಾಟ್ ಬರ್ಪುಂಡು ಎರೆಗ್ಲ ಅವಡು. ಯಾನ್ ಕಮ್ಮಿ ಪ್ರೈಸ್ ಕೊರ್ತೆ ಆರ್ ಕಮ್ಮಿಡೆ ಮಲ್ತ್ ಕೊರ್ಪೆರ್, ಕಮ್ಮಿಯೇ ಫ್ರೈ ಫೋಟೋ ದೆಪ್ಪುವೆರ್ ಪಂದ್. ಆ್ಯಕ್ಚುಲಿ ಪನೊಡುಂದಾಂಡ ಆರ್ ಫೋಟೋ ಜಾಸ್ತಿಯೇ ದೇದೆರ್. ಎಂಕುಲೆಗ್ ಫಸ್ಟ್ ಪನ್ಯಾರ್ 3000 ಪಂದ್, ಬಟ್ 4000 ಆರ ಕಾರಣದಾದ ಪಂಡ ಐಡ್ದ್ ಜಾಸ್ತಿಯೇ ಫೋಟೋಸ್ ನಮ್ಮ ದೇದ. ಅಂಚಾದ್ ಒಂಜಿ 100 150 ಫೋಟೋಸ್ ಜಾಸ್ತಿ ದೇದೆರ್. ಎಂಕುಲು ಒಂಜಿ 50 60 ಫೋಟೋಸ್ 100 ದುಲ ದೆಪ್ಪೊಡು ಪಂದೇನು ಪೋದಿತ್ತ, ಬಟ್ ಆರ್ 100 200 ಜಾಸ್ತಿ ಫೋಟೋಸ್ ದೇದೆರ್. ಅಂಚಾದ್ thank you so much ಮಾತೆರಿಗ್ಲ. ಏರ್ ಮಾತ ಎಂಕ್ ಮೇಕಪ್ ಮಲ್ದಾರ್, ಅಂಚನೆ ಫೋಟೋಗ್ರಾಫರ್, ಅಂಚನೆ ಏರ್ ಮಾತ ಎಂಕ್ ಸಪೋರ್ಟ್ ಮಲ್ದಾರ್, ಏರ್ ಎನ್ನ ವೈಷ್ಣವಕ್ಕ ಮಸ್ತ್ ಸಪೋರ್ಟ್ ಮಲ್ದೇರ್ ಕಾರಡ್ಲೆ ಸಪೋದು ಬರ್ಪುನ. ಅಂಚನೆ ಆರು ಮಸ್ತ್ ಸ್ಪೆಷಲ್ thanks ಅರೆಗ್ ಪನೋಡೆ. ದಾಯೆ ಪಂಡ ಆರು ಎಂಕ್ ಎಂಚ ಫೀಲ್ ಮಲ್ದೇರ್ ಪಂಡ ಆ್ಯಕ್ಚುಲಿ ಯಾನ್ ಆನಿ ಮದ್ಮಲ್ ಲೆಕ್ಕ ಫೀಲ್ ಆದಿತ್ತ. ಎಂಕ್ ಖುಷಿ ಏನಾರ ಯಾನೆ ಮದ್ಮಲ್ ಅಂಚ ಇಂಚ ಪಂದ್ ಎಂಕ್ ಫುಲ್ ಫೀಲ್ ಆವೊಂದುಲ್ಲ ಯಾನ್ ಮದ್ಮಲ್ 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 ಪಂದ್. ಬಟ್ ಆರು ಎನ್ನ ಹಸ್ಬೆಂಡ್ ಒಂತ ಶೈ ಫೀಲಿಂಗ್. ಆರು ಪಬ್ಲಿಕ್ ಪ್ಲೇಸ್ ಮಾತ ರೊಮ್ಯಾನ್ಸ್ ಮಲ್ಪುನು ಅಂಚ ಇಂಚ ಪೂರ ಮಲ್ಪುಜೆರ್. ಆಂಡ ರೊಮ್ಯಾನ್ಸ್ ಮಲ್ಪರ ಪೂರ ದಾಲ ಫೋಟೋಸ್ ಪನ್ಪುಜೆರ್. ಆಂಡಲ ಹಣೆಕ್ ಕಿಸ್ ಕೊರ್ಪುನು, ಸೊಂಟ ಕೈ ಪತ್ತುನು ಅಂಚ ಪೂರ ಪನ್ಪೆರ್ ಅತ. ಅರೆಗ್ ಫುಲ್ ಶೈ ಶೈ ಫೀಲಿಂಗ್. ಪೂರ ಜನ ಇತ್ತೆರ್, ನಮ್ಮ ಅಕ್ಕ ವೈಷ್ಣವಕ್ಕ, ಅಂಚನೆ ಮೇಕಪ್ ಆರ್ಟಿಸ್ಟ್, ಫೋಟೋಗ್ರಾಫರ್, ಅಂಚನೆ ಪಾರ್ಕ್ ಕೆಲವು ಜನ ಇಪ್ಪುವೆರತ. ಅಗ್ಲಿನ್ ಪೂರ ತೂದು ಎನ್ನ ಹಸ್ಬೆಂಡ್ ಫುಲ್ ನಾಚಿಗೆಟ್ಟದು ಪೋಡಿಗೆ ಪೋಡಿದು ಪೋತೇರು. ಬೊಕ ಆರ್ಲ ಒಂಜಿ ಆಣ್ ಆರ್ ಒರ್ ಇತ್ತಿನತ ಫೋಟೋಗ್ರಾಫರ್ ಬುಡಿಯಡ್ ಆರಿಗ್ಲ ಒಂಥರ ನಾಚಿಗೆ ಈ ನಾನು. ಅಂಚಾದ್ ಅರೆಗ್ ತೆಲ್ಪರೆನ ಮಸ್ತ್ ನಮ್ಮ ಹರಸಾಹಸ ಮಲ್ದ ಎನ್ನ ಹಸ್ಬೆಂಡ್ಗ್. ಐಡ್ ಬೊಕ್ಕ ದಾದ ಮಲ್ಪುನು ಇತ್ತನಾತೆ ಯಾನ್ ಒಂಚೂರು ಕಂಟ್ರೋಲ್ ಮಲ್ತದು ನೆರ್ದು ನೆರ್ದು ಒಂಚೂರು ಪಂದು ಪುಷಪ್ ಮಲ್ದದ್ ಬೊಕ ಫೋಟೋಸ್ ತೆಲ್ಪುನ ಪೂರ ಮಲ್ತೇರು. ಫಸ್ಟ್ಗೆ ತೆಲ್ತೊಂದೇ ಇತ್ತಿಜೆರ್ ಎನ್ನ ಹಸ್ಬೆಂಡ್. ಆತ್ ನಾಚಿಗೆ ಬೊಕ ಆತ್ ಈನನ ಒಂಥರ ಈನನ ಅರಿಗ್ ಅವು ಪೂರ ಇಷ್ಟ ಆಪುಜಿ ಅರಿಗ್. ಅಂಚಾದ್ ಆರ್ ಬೊಡ್ಚಿ ಯಾನ್ ದಾಲ ಬರ್ಪುಜಿ, ಯಾನ್ ಬರ್ಪುನೆ ಇಜ್ಜಿ ಅಂಚ ಇಂಚ ಪೂರ ಪನೊಂದಿತ್ತೆ. ಬೊಕ್ಕ ತೆಲ್ಪುನ ಇಜ್ಜಿಂದ್ ಪನ್ನಿಕ್ ಮಕ್ಕರ್ ಮಲ್ತಿನ ಕಾರ್ ಯಾನ್ ಫೋಟೋಸಿಗೆ ಬರ್ಪುಜಿ ಅಂಟೇರ್. ಅಂಚಾದ್ ಅರೆನ್ ಪೂರ ಒಪ್ಪಿಸಾದ ತೆಲ್ಪಾದ ಅರೆನ್ ಪೂರ ಮಲ್ಪುನಗ ಸಾಕು ಪಿರಿದು ಪೋಂಡು. ಐಡ್ ಬೊಕ್ಕ ಫೋಟೋಸ್ ತೂಯಿ ಬೊಕ್ಕ ಮಸ್ತ್ ಖುಷಿ ಮಲ್ತೇರಾರು. ಏತ್ ಶೋಕ್ ಬೈದನತ ಯಾನ್ ನನೊಂತೆ ತೆಲ್ಪೊಡಿತ್ತನತ ಪಂದ್. ಯಾನ್ ವೈಷ್ಣವಿ ಅಕ್ಕಗ್ ಸ್ಪೆಷಲ್ thanks ದಾಯ ಪನೊಡುಂದು ಪಂಡ, ಆರ್ ಆರ್ನ ಕಾರ್ಡ್ ಯಾನ್ ರೆಡಿ ಆಯ್ಬೊಕ್ಕ ಯಾನ್ ಎಂಚ ಫೀಲ್ ಮಲ್ತೊಂದೆ ಮದಿಮಲ್ ಲೆಕ್ಕ ಅಂಚನೆ ಎನನ್ ಎದುರುಡು ಕುಲ್ಲಾದ್, ಸೊ ನಿಕ್ ಮದ್ಮಲ್ ಲೆಕ್ಕ ಫೀಲ್ ಆವೊಡು ಪಂದ್ ಯಾನ್ ಅರೆಡ ಬಾಯಿ ಬುಡ್ದು ಪಂತೆಜಿ. ಆಂಡಲ ಆರ್ ಈ ಪೋದು ಎದುರುಡೆ ಕುಲ್ಲು ಪಂದ್ ಎನನ್ ಸ್ಪೆಷಲ್ ಪ್ರಿಯಾರಿಟಿ ಕೊರಿಯರತ, ಅವು ಖುಷಿ ಆಪುಂಡು. ಅಂಚಾದ್ ಸ್ಪೆಷಲ್ thanks ಆರಿಗ್ ಮಸ್ತ್ ಪನೊಡು, ಆರ್ನ ಮಸ್ತ್ ಹೆಲ್ಪ್ ಉಂಡು ನೆಟ್. ಅಂಚಾದ್ ಫಸ್ಟ್ಗೆ ಅಮೌಂಟ್ ಪೂರ ಆರೇ ಕೊರ್ನ್ಯ ಎಂಕ್. ದಾಯೆ ಪಂಡ ಯಾನ್ ಎನ್ನಡ ಅಪಗ ಪೇಮೆಂಟ್ ಬತ್ತಿತ್ತಿಜಿ ಎಂಕ್. ಆ್ಯಕ್ಚುಲಿ ಪೇಮೆಂಟ್ ಬತ್ತಿತ್ತಿಜಿ. ಬೊಕ್ಕ ಎಂಕುಲು ಮಸ್ತ್ ಅಮಸರ ಮಲ್ತ ಆವಡೆ ಪಂದ್ ಕೆಲವೊಂಜಿ ಕಾರಣಕ್ಕೋಸ್ಕರ ಫೋಟೋಶೂಟ್ ಇನಿ ಆವಡೆ ಪಂದ್ ಮಸ್ತ್ ಅಮಸರ ಮಲ್ತ. ಎಂಕ್ಲೆಗ್ ಎಲ್ಲೆ ಮಲ್ಪುನ ಪಂಡ ಇನಿ ವಿಷಯ ಗೊತ್ತಾಯಿನಿ. ಅಂಚಾದ್ ಫೋಟೋಶೂಟ್ಗು ಫೋಟೋಗ್ರಾಫರ್ಗ್ ಪಂದ್ ಮೇಕಪ್ ದರಿಗ್ ಪಂದ್ ಪೂರ ರೆಡಿ ಆಯಿನಿ ಇನಿ ಎಲ್ಲೆ ಮಲ್ಪುನ ಪಂಡ. ಅಂಚ ಇಪ್ಪುನಾಗ ಅಮೌಂಟ್ ಸದ್ಯಗ್ ಅಡ್ಜಸ್ಟ್ ಆವಂದೆ ಇಪ್ಪನಾಗ ಮಸ್ತ್ ಹೆಲ್ಪ್ ಮಲ್ದೇರು ವೈಷ್ಣವಿ ಅಕ್ಕ. ಅಂಚಾದ್ ಅರಿಗೆ thank you so much. ಅರಿಗೆ ಯಾನ್ ನಲ್ಲ ಪೇಮೆಂಟ್ ಮಲ್ಪೊಡು. ಸೊ ದಾಯ ಪಂಡ ಎನ್ನ ಪೇಮೆಂಟ್ಲ ಬತ್ತಿತ್ತಿಜಿ ಆ ಟೈಮ್ ಯೂಟ್ಯೂಬ್ದ. ಎಕ್ಸ್ಪೆಕ್ಟ್ ಮಲ್ದಿನಿ ಆಗಸ್ಟ್ 26ಗ್ 21ಗ್ ಯೂಟ್ಯೂಬ್ದ ಪೇಮೆಂಟ್ ಬರ್ಪುಂಡಂದು ಇತ್ತಂಡು. ಬಟ್ ಆರು ನಮ್ಮನ ಫೋಟೋಶೂಟ್ ಬೇಗನೆ ಆಂಡತ, ಅರ್ಜೆಂಟ್ ಅರ್ಜೆಂಟ್ ಪೂರ ಮಲ್ತ. ಅಂಚಾದ್ ಬೇಗನೆ ಅಮೌಂಟ್ ಅಡ್ಜಸ್ಟ್ ಆತಿಜಿ ಎಂಕ್. ಅಂಚಾದ್ ಆರ್ ಕೊರ್ದುಲ ಎಂಕ್ ಸಪೋರ್ಟ್ ಮಲ್ದೇರ್. ಸೊ ಮಸ್ತ್ ಪ್ರಿಯಾರಿಟಿ ಕೊರ್ತೇರ್, ಮಸ್ತ್ ಖುಷಿ ಆಪುಂಡು. Thank you so much ಈತ್ ಪ್ರಿಯಾರಿಟಿ ಎಂಕ್ ಕೊರ್ನೆ ಐಕ್. ಐಡ್ ಬೊಕ್ಕ ನಮ್ಮಲ್ಲ ಹಸ್ಬೆಂಡ್ನ ಪೂರ ಮಸ್ತ್ ಹೆಲ್ಪ್ ಮಲ್ದೇರ್, ಅಕ್ಲೆಗ್ಲ thank you. Photoshoot ಮಲ್ದಿನಗ್ಲೆಗ್, ಮೇಕಪ್ ಆರ್ಟಿಸ್ಟ್ನಗ್ಲೆಗ್ ಮಾತೆರೆಗ್ಲ thank you. Help ಮಲ್ದಿನ ಮೇಕಪ್ ಆರ್ಟಿಸ್ಟ್ ಅಕಲ್ನೊಟ್ಟಿಗೆ ಹೆಲ್ಪ್ ಮಲ್ದಿನ ಅಕ್ಲೆಗ್ಲ thank you so much. ಅಂಚನೆ ನನ್ನ ದಾದಾಂಡಲ ಇತ್ತನ್ನ ನಿಗುಲು ಪ್ಲೀಸ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ. ಮಸ್ತ್ ಪಾತೇರಿ ಅಂದ್ ಎನ್ನೊಂದುಂಡು, ದಾಯೆಗ್ ಮಸ್ತ್ ಪಾತೇರಿ ಅಂದ್ ಎಂಕೆ ಗೊತ್ತಿಜ್ಜಿ. ದಾಯೆ ಪಂಡ ಎನ್ನ ಫೋಟೋಶೂಟ್ದ ವೀಡಿಯೋಸ್ ಮಾತ ನಿಗಲ್ ತೂತುಜರ್, ಅಂಚನೆ ಫೋಟೋಶೂಟ್ ದಲ್ಪ ನಿಗಲ್ ಇತ್ತಿಜರ್. ಆ ಫೀಲನ್ ಪ್ರತಿಯೊಂಜಿನ ಫೀಲನ್ ನಿಗಲೆ ಕೊರೊಡು ನಿಂಗೆ ಮಸ್ತ್ ಆಸೆ ಇತ್ತಂಡ ಆ ವೀಡಿಯೋಸ್ದ ಮೂಲಕ. ನಿಗುಲ್ ಯಾನ್ನ ಫೋಟೋಶೂಟ್ ಆನಗ ನಿಗುಲ್ ಇಪ್ಪುಜರ್, ಬಟ್ ನಿಗಲ್ ಇಲ್ಲಡ್ ಕೂತೊಂದು ನಿಗುಲ್ ಫೀಲ್ ಮಲ್ಪೊಡು, ಫೋಟೋಶೂಟ್ ಆವೊಂದುಂಡು ಅಂಚ ಇಂಚ ಅಂದ್ ಫೀಲ್ ಮಲ್ಪೊಡು ಪಂದ್ ಯಾನ್ ಎನ್ನುದಿತ್ತೆ. ಬಟ್ ಎನ್ನ ಕೈರ್ದ ಆ ವೀಡಿಯೋ ಡಿಲೀಟ್ ದಾಲ ಮಲ್ಪರ ಸಾಧ್ಯ ಆಯ್ಜಿ. So I am so sorry. ಐಕೋಸ್ಕರ ಪ್ರತಿ ಒಂಜವೆನ್ನ ನಿಗಲ್ನೊಟ್ಟಿಗೆ ಇನಿ ಯಾನ್ ಶೇರ್ ಮಲ್ತೆ. ಮನಸ್ಸು ಬಿಚ್ಚಿದ ಪಂಡ ದಾಯೆ ಪಂಡ ನಿಗುಲೆನ್ ಫೀಲ್ ಮಲ್ಪೊಡೊಂದು ನಿಗ್ಲೆಗ್ ತೋಜ್ಪಾವೊಡೊಂದು ಮಸ್ತ್ ಆಸೆಡಿತ್ತೆ, ಓಲ ನೆರವೇರಿಜಿ. ಐಕೋಸ್ಕರ ನಿಗುಲು ಅರ್ಥ ಮಲ್ತೊಂದು ಬರ್ ಪಂದೆನ್ನೊಂದುಲ್ಲ, ಎನ್ನ ಮನಸ್ಸುಡಿತ್ತಿನ ಪೂರಲಾ ನಿಗುಲ್ನೊಟ್ಟಿಗೆ ಪಂಡೆ. ಸೊ ಐತ ಒಂದೇಟು ನಿಗಲೆಗ್ ಫೀಲ್ ಆಂಡ್, ಅಲ್ಪ ಇಪ್ಪಿಲೆಕ ಫೀಲ್ ಆಂಡ್ ಅಂದ್ ಎನ್ನೊಂದುಲ್ಲೆ. ಅಂಚಾದ್ ಈ ವ್ಲಾಗ್ ಯಾನ್ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ಕೆಲವು ಜನಕ್ ನನ್ಲ ಎನ್ನ ಫೋಟೋಸ್ ಮಾತ ತೂವೊಡು ಪಂದ್ ಆಸೆ ಇಪ್ಪುಂಡು. ಒಂತೆ ಫೋಟೋಸ್ ನಿಗಲ್ ತೂದಿಪ್ಪುವರ ಆತೆ, ನಲ್ಲ ಫೋಟೋಸ್ ನಿಗ್ಲೆಗ್ ತೂವೊಡು ಆಸೆ ಇತ್ತಂಡ ಯಾನ್ ನಿಕ್ಲೆಗ್ ವಿಡಿಯೋ ಎಡಿಟ್ ಮಲ್ತದ್ ಪಾಡುವೆ ಪೂರಾ ಫೋಟೋಸ್ ಅವೆನ್ಲ. ನಿಗ್ಲೆ ಬೋಡುಂದು ಪಂಡ ಕಮೆಂಟ್ ಬಾಕ್ಸ್ ಎಂಕ್ ಕಮೆಂಟ್ ಮಲ್ಪುಲೆ. ಸೊ ಈ ವ್ಲಾಗ್ ನಾನು ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. Until then take care, bye bye, thank you for watching. ದಾದಾಂಡಲ ನಲ್ಲ ಡೌಟ್ ಇತ್ತಂಡ ನಿಗ್ಲೆಗ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ. Thank you, bye bye.